ಮಹಾಗಣಾಧಿಪತಯೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ ಇಪ್ಪತ್ತಾರು. ದೂರ್ವಾಸನ ಶರಣಾಗತಿ. ದೂರ್ವಾಸನು ಚಕ್ರದಿಂದ ತಪ್ಪಿಸಿಕೊಳ್ಳಲು ವಿಷ್ಣು ಲೋಕಕ್ಕೆ ಬಂದು ಪರಮಾತ್ಮನನ್ನು ನಾನಾ ವಿಧವಾಗಿ ಸ್ತುತಿಸಿ, ಭಕ್ತವತ್ಸಲ, ಶರಣಾಗತರನ್ನು ರಕ್ಷಿಸುವವನೇ, ಭಕ್ತ ಪೋಷಕನೇ, ನನ್ನನ್ನು ಕಾಪಾಡು. ನಾನು ನಿನ್ನ ಪರಮ ಭಕ್ತನಾದ ಅಂಬರೀಷನನ್ನು ಅಪರಾಧ ದೃಷ್ಟಿಯಿಂದ ನೋಡಿ ಶಪಿಸಿ ಮಹಾಪರಾಧ ಮಾಡಿದೆ. ನಿನ್ನ ಚಕ್ರಾಯುಧವು ಅಗ್ನಿಜ್ವಾಲೆ ಉಗುಳುತ್ತಾ ನನ್ನನ್ನು ಹಿಂಬಾಲಿಸಿ ಬರುತ್ತಿದೆ. ಅದು ನನ್ನನ್ನು ಸಂಹರಿಸದೆ ಬಿಡುವುದಿಲ್ಲ. ಸ್ವಾಮಿ ಜಗದೋದ್ಧಾರ, ನಾನು ಬ್ರಾಹ್ಮಣನಾದರೂ ಶಾಂತಿ ಸಹನೆಗಳಿಲ್ಲದೆ ಯುಕ್ತಾಯುಕ್ತ ವಿವೇಚನೆ ಮಾಡದೆ ಯಾವಾಗಲೂ ಕೋಪಿಸಿಕೊಳ್ಳುತ್ತಿರುವೆ. ಇದು ನನ್ನಲ್ಲಿರುವ ದೌರ್ಬಲ್ಯವಾಗಿದೆ. ಪ್ರಭು ಶ್ರೀಹರಿ, ಹಿಂದೆ ನಿನ್ನನ್ನು ಭೃಗು ಮಹರ್ಷಿಯು ವಕ್ಷ ವಕ್ಷಸ್ಥಲಕ್ಕೆ ಸರಿಯಾಗಿ ಒದ್ದರು ಅವನಲ್ಲಿ ಕರುಣೆ ತೋರಿ ಗಟ್ಟಿಯಾದ ನನ್ನ ಎದೆಯನ್ನು ಒದ್ದು ನಿನ್ನ ಕಾಲಿಗೆಷ್ಟು ನೋವಾಯಿತೋ ಎಂದು ಹೇಳಿ ಅವನನ್ನು ಕಾಪಾಡಿದೆ. ನೀನು ಸಹನಾಮೂರ್ತಿ, ನೀನೇ ನನ್ನನ್ನು ಈ ಚಕ್ರಾಯುಧದಿಂದ ರಕ್ಷಿಸಲು ಸಾಧ್ಯ. ಪರಮಾತ್ಮ, ಅದು ಬೆಂಕಿಯನ್ನು ಉಗುಳಿಕೊಂಡು ಬರುತ್ತಿರುವುದು ನೋಡಿದರೆ ಅದು ನನ್ನನ್ನು ಸುಡದೆ ಬಿಡದು. ಅಲ್ಲಿಗೆ ದೂರ್ವಾಸನ ಕಥೆಯು ಮುಗಿದಂತೆ. ಆದುದರಿಂದ ಪರಮಾತ್ಮ ವೈಕುಂಠವಾಸ, ನನ್ನನ್ನು ಕಾಪಾಡು ತಂದೆ ಎಂದು ಪರಿಪರಿಯಾಗಿ ಪ್ರಾರ್ಥಿಸಿದನು. ಆದರೆ ದೂರ್ವಾಸನೆಷ್ಟೇ ಬೇಡಿಕೊಂಡರೂ ಶ್ರೀಮನ್ನಾರಾಯಣನು ಮೌನವಾಗಿಯೇ ಇದ್ದರು. ಅವನಿಗೆ ದೂರ್ವಾಸನ ಮೇಲೆ ಸ್ವಲ್ಪವೂ ಕನಿಕರ ಬರಲಿಲ್ಲ. ಆಗ ದೂರ್ವಾಸನು ಮಹಾವಿಷ್ಣುವಿಗೆ ಪಾದಗಳ ಮೇಲೆ ಬಿದ್ದು ಆರ್ತನಾದ ಮಾಡುತ್ತಾ, ಪರಮಾತ್ಮ, ಮಹಾಪರಾಧವಾಯಿತು, ನನ್ನನ್ನು ಕ್ಷಮಿಸು, ಭಕ್ತ ಪರಾಧೀನ, ನನ್ನನ್ನು ಕಾಪಾಡು ಎಂದು ಬೇಡಿಕೊಂಡನು. ದೂರ್ವಾಸನಿಗೆ ಪಶ್ಚಾತ್ತಾಪವಾಗಿತ್ತು. ಶ್ರೀಹರಿಯು ದೂರ್ವಾಸನ ಮೊರೆಗೆ ಓಗೊಟ್ಟು ಕನಿಕರದ ದೃಷ್ಟಿಯಿಂದ ಅವನನ್ನು ನೋಡುತ್ತಾ, ದೂರ್ವಾಸನೆ, ಏಳು, ಮೇಲೇಳು, ನೀನು ತಪೋನಿಷ್ಠ ಎಂಬುದನ್ನು ಬಲ್ಲೆ. ನಾನು ಬ್ರಾಹ್ಮಣ ಪ್ರಿಯನೂ ಹೌದು, ತಪಸ್ವಿಗಳೆಂದರೆ ನನಗೆ ಪ್ರಿಯ. ನಾನು ಸಾಮಾನ್ಯನಲ್ಲ. ನೀನು ರುದ್ರನ ಅಂಶದಿಂದ ಜನಿಸಿದವನು. ಈ ಲೋಕವೇ ನೀನು ಎಂದರೆ ನಡುಗುತ್ತದೆ. ನೀನು ಮಹಾ ತಪಸ್ವಿ. ನೀನಿಟ್ಟ ಶಾಪ ಸಾಮಾನ್ಯವಾದುದಾಗಿದ್ದರೆ ಅದು ಫಲಿಸಿಯೇ ಫಲಿಸುತ್ತದೆ. ನೀನು ಪ್ರಕೃತಿಗೆ ವಿರುದ್ಧವಾದ ಅಸಹಜವಾದ ಕೋಪವನ್ನು ತೋರಿದುದಿಲ್ಲ. ಆದರೆ ಕ್ಷಮಿಸಬೇಕಾದದ್ದು ದೊಡ್ಡ ಗುಣವಲ್ಲವೇ?
ಅಂಬರೀಷನ್ ನನ್ನ ಭಕ್ತ. ಅವನು ಎಂದೂ ರಾಜನೆಂದು ಗರ್ವಪಟ್ಟವನಲ್ಲ. ಸರ್ವ ಜೀವಿಗಳಲ್ಲೂ ದಯಾಪರನು. ತ್ರಿಕರಣ ಶುದ್ಧಿಯುಳ್ಳ ಅವನು ಕಾಯ ವಾಚ ಮನಸ ಎಲ್ಲವನ್ನೂ ನನಗೆ ಅರ್ಪಿಸುವವನು. ಶತ್ರುಗಳಲ್ಲೂ ದಯೆ ತೋರುವವನು. ಅಂಥ ಮಹಾಭಕ್ತನನ್ನು ನೀನು ವಿನಾಕಾರಣ ಎಡಗಾಲಿನಿಂದ ಒದ್ದು ವಿಧ ವಿಧವಾಗಿ ದೂಷಿಸಿ ಶಾಪ ನೀಡಿದೆ. ನೀನು ನಿನ್ನ ತಪ್ಪುಗಳನ್ನೆಂಬುದನ್ನು ವಿವೇಚಿಸದಾದೆ. ನೀನು ಅವನ ಮನೆಗೆ ಅತಿಥಿಯಾಗಿ ಬಂದೆಯಷ್ಟೇ, ಆದರೆ ಸರಿಯಾದ ವೇಳೆಗೆ ಬರಲಿಲ್ಲ. ಆದರೂ ಅಂಬರೀಷನ್ ನಿನಗೆ ಆತಿಥ್ಯ ನೀಡುವುದಾಗಿ ಹೇಳಿದ್ದೇನೆಂದು ದ್ವಾದಶಿ ಗಳಿಗೆಗಳು ಕಳೆಯುವವರೆಗೂ ನಿನಗಾಗಿ ಕಾದನು. ನೀನು ನಿಧಾನಿಸಿದೆ. ದ್ವಾದಶಿ ಗಳಿಗೆಯೊಳಗಾಗಿ ಒಂದು ವೇಳೆ ಬರಲಾಗದಿದ್ದರೆ ನೀನು ಭೋಜನ ಮಾಡಬಹುದೆಂದು ಅಂಬರೀಷನಿಗೆ ನೀನು ಹೇಳಿಯೂ ಇರಲಿಲ್ಲ. ಹೇಳಿರಬಹುದಿತ್ತು. ಆತ ನಿನಗಾಗಿ ಬಹಳ ಹೊತ್ತು ಕಾದಿದ್ದನು. ನೀನು ಬರಲಿಲ್ಲವೆಂದು ಆತನು ಭೋಜನ ಮಾಡಲಿಲ್ಲ. ವ್ರತಭಂಗವಾಗಬಾರದೆಂದಷ್ಟೇ ಜಲಪಾನ ಮಾಡಿದನು. ಯಾರೇ ಆಗಲಿ ದ್ವಾದಶಿ ಗಳಿಗೆಯೊಳಗೆ ಭೋಜನ ಮಾಡದೇ ಇದ್ದರೆ ವ್ರತಭಂಗವಾಗಿ ನನಗೆ ವಿರೋಧಿಯಾಗುವನು. ಜಲವನ್ನಷ್ಟೇ ಕುಡಿದಿದ್ದರಿಂದ ಅವನು ಯಾವ ಅಪರಾಧವನ್ನು ಮಾಡಿದಂತಾಗಲಿಲ್ಲ. ಹಾಗೂ ಅವನು ಜಲಪಾನ ಮಾಡಿದ್ದು ಹಸಿವಿಗಾಗಿ ಬಾಯಾರಿಕೆಗಾಗಿ ಅಲ್ಲ, ವ್ರತಭಂಗವಾಗಬಾರದೆಂದು ಭಾವಿಸಿ ನೀರು ಕುಡಿದನಷ್ಟೇ. ಇದರಲ್ಲಿ ನಿನಗೆ ಅವಮಾನ ಮಾಡುವ ಉದ್ದೇಶವೂ ಇರಲಿಲ್ಲ. ಅವನು ಏನು ಮಾಡಿದರೂ ಶಾಸ್ತ್ರವನ್ನಾಧಾರವಾಗಿಟ್ಟುಕೊಂಡೇ ಮಾಡಿದ್ದನು. ಇಷ್ಟಕ್ಕೆ ನೀನು ಕೋಪಿಸಿಕೊಂಡೆ. ಆದರೂ ನಿನ್ನಲ್ಲಿ ಪರಿಪರಿಯಾಗಿ ಬೇಡಿ ನಿನ್ನ ಮನಸ್ಸು ಶಾಂತವಾಗಲು ಪ್ರಯತ್ನಿಸಿದನಲ್ಲವೇ? ತಾನು ಮಾಡಿದ ತಪ್ಪಿಗಾಗಿ ನಿನ್ನಲ್ಲಿ ಶರಣಾಗಿ ಕಾಲು ಹಿಡಿದನು, ಕಾಪಾಡಿರೆಂದು ಕೇಳಿಕೊಂಡನು. ನೀನು ಇತ್ತ ಶಾಪವನ್ನು ತಾನು ಅನುಭವಿಸುವೆನೆಂದು ಹೇಳುವಂತೆ ಮಾಡಿದ್ದು ನಾನೇ. ಹೋಗಲಿ, ಆಗಲಾದರೂ ನೀನು ಶಾಂತಭಾವನೆ ತಾಳದೆ ಅವನಿಗೆ ತೊಂದರೆ ಕೊಡಲು ಮುಂದಾಗುತ್ತಿದ್ದೆ. ದೂರ್ವಾಸನೆ, ಅಂಬರೀಷ ನನಗೆ ಪ್ರಿಯನಾದವನು, ಭಕ್ತನು. ಅವನನ್ನು ರಕ್ಷಿಸುವ ಸಲುವಾಗಿ ನಾನೇ ನಿನ್ನ ಮೇಲೆ ಚಕ್ರಾಯುಧವನ್ನು ಪ್ರಯೋಗಿಸಿದೆ. ಒಂದು ಸಲ ಚಕ್ರಾಯುಧ ಪ್ರಯೋಗವಾಯಿತೆಂದರೆ ಅದನ್ನು ತಡೆಯಲು ಯಾರಿಗೂ ಸಾಧ್ಯವಿಲ್ಲ. ಅಯ್ಯ ದೂರ್ವಾಸ, ಈಗಲಾದರೂ ತಿಳಿ, ಅತಿಥಿಯಾದ ನಿನ್ನನ್ನು ಗೌರವಿಸಿ ಆದರಿಸಬೇಕೆಂಬ ಬಯಕೆಯಿಂದಲೇ ಆತ ಭೋಜನ ಮಾಡಲಿಲ್ಲ. ಅವನು ಉಪವಾಸವಿದ್ದು ವ್ರತವಾಚರಿಸಿದ್ದರಿಂದ ಅದನ್ನು ಬಿಡದೇ ಇದ್ದನು. ಹಾಗೇನಾದರೂ ವ್ರತಭಂಗ ಮಾಡಿದರೆ ಪಾಪಿಗಳಾಗುವರು. ಅಂಬರೀಷನು ಭೋಜನ ಮಾಡಲಿಲ್ಲವೆಂದ ಮೇಲೆ ನೀನು ಅವನನ್ನು ಶಪಿಸಬಾರದಿತ್ತು. ಅದು ಸಾಲದೆಂದು ಇನ್ನೂ ಹಾನಿ ಉಂಟು ಮಾಡಲು ಹವಣಿಸಿದೆ. ಆಗ ನಾನು ನನ್ನ ಭಕ್ತನನ್ನು ರಕ್ಷಿಸಲು ಚಕ್ರವನ್ನು ಪ್ರಯೋಗಿಸಿದೆ. ಅಂಬರೀಷನಾದರೂ ನೀನು ಭೋಜನ ಮಾಡಲಿಲ್ಲವೆಂದು ದುಃಖಿಯಾಗಿದ್ದಾನೆ. ಆದುದರಿಂದ ನೀನು ಅವನ ಮೇಲೆ ಇರುವ ಕೋಪವನ್ನು ಬದಿಗಿಟ್ಟು ಅವನ ಅನುಗ್ರಹ ಪಡೆಯಬೇಕು. ನೀನು ಕೊಟ್ಟ ಶಾಪವನ್ನು ನಾನು ದಶಾವತಾರಗಳನ್ನೆತ್ತಿ ಪೂರೈಸುವೆ.
ನೀನು ಯಾವ ರೀತಿ ಶಾಪವಿತ್ತೆಯೋ ಅದೇ ರೀತಿ ನಾನು ಜನ್ಮಗಳನ್ನೆತ್ತುವೆ. ನಿನ್ನ ಶಾಪದಂತೆ ಮೊದಲು ಮತ್ಸ್ಯಾವತಾರವನ್ನೆತ್ತಿ ವೇದಗಳನ್ನು ಕದಿಯುವ ರಾಕ್ಷಸನನ್ನು ಸಂಹರಿಸುತ್ತೇನೆ. ಬಳಿಕ ಕೂರ್ಮಾವತಾರವನ್ನೆತ್ತಿ ದೇವಾಸುರರು ಅಮೃತಕ್ಕಾಗಿ ಕ್ಷೀರಸಾಗರವನ್ನು ಮಂಥರ ಪರ್ವತದಿಂದ ಕಡಿಯುವಾಗ ಪರ್ವತವು ಸಾಗರದಲ್ಲಿ ಮುಳುಗದಂತೆ ನನ್ನ ಬೆನ್ನ ಮೇಲೆ ಎತ್ತಿ ಹಿಡಿಯುವೆ. ಇನ್ನು ಮೂರನೆಯದಾದ ವರಾಹ ಜನ್ಮಕಾಲದಲ್ಲಿ ಭೂಮಿಯನ್ನು ಅಡಗಿಸುವ ಹಿರಣ್ಯಾಕ್ಷನೆಂಬ ರಾಕ್ಷಸನನ್ನು ಸಂಹರಿಸುವೆ ಹಾಗೂ ಭೂಮಿಯನ್ನು ಕಡಲಿನಿಂದ ಮೇಲೆತ್ತಿ ಉದ್ಧರಿಸುತ್ತೇನೆ. ನಾಲ್ಕನೆಯದಾದ ನರಸಿಂಹ ಅವತಾರದಲ್ಲಿ ದುಷ್ಟನಾದ ಹಿರಣ್ಯಕಶಿಪುವನ್ನು ಕೊಂದು ನನ್ನ ಭಕ್ತನಾದ ಪ್ರಹ್ಲಾದ ಕುಮಾರನನ್ನು ಕಾಪಾಡುವೆ. ಐದನೆಯದಾದ ವಾಮನ ಅವತಾರ ಕಾಲದಲ್ಲಿ ಸ್ವರ್ಗಾಧಿಪತಿ ಇಂದ್ರನನ್ನು ಸ್ವರ್ಗದಿಂದ ಓಡಿಸಿ ಮೆರೆಯುವ ಬಲಿಚಕ್ರವರ್ತಿಯನ್ನು ನೋಡಿ ಅವನಿಂದ ಮೂರಡಿ ನೆಲೆ ಬೇಡಿ ಅವನನ್ನು ಪಾತಾಳಕ್ಕೆ ತಳ್ಳಿ ಇಂದ್ರನಿಗೆ ಅವನ ಲೋಕವನ್ನು ಮರಳಿ ಕೊಡಿಸುತ್ತೇನೆ. ಆರನೆಯದಾದ ಪರಶುರಾಮಾವತಾರದಲ್ಲಿ ಭೂಭಾರವನ್ನಿಲುಹಳು ಇಪ್ಪತ್ತೊಂದು ಬಾರಿ ಯಾತ್ರೆ ಕೈಕೊಂಡು ಕ್ಷತ್ರಿಯರನ್ನು ಸಂಹರಿಸುವೆನು. ರಾಮಾವತಾರದಲ್ಲಿ ನರನಾಗಿ ಪಿತೃವಾಕ್ಯ ಪರಿಪಾಲಕನಾಗಿ ವನವಾಸಿಯಾಗಿ ಕಡೆಗೆ ದುಷ್ಟ ರಾವಣನನ್ನು ಸಂಹರಿಸುವೆನು. ಕೃಷ್ಣಾವತಾರ ನನ್ನ ಎಂಟನೆಯ ಅವತಾರ. ದುಷ್ಟ ಶಿಕ್ಷಕನೂ ಶಿಷ್ಟ ರಕ್ಷಕನೂ ಆಗಿ ಧರ್ಮವನ್ನು ರಕ್ಷಿಸುತ್ತೇನೆ. ಒಂಬತ್ತನೆಯದಾದ ಬೌದ್ಧಾವತಾರದಲ್ಲಿ ಧರ್ಮೋಪದೇಶ ಮಾಡಿ ಅಹಿಂಸೆಯೇ ಪರಮಧರ್ಮ, ಆಸೆಯೇ ದುಃಖಕ್ಕೆ ಕಾರಣ ಎಂದು ಬೋಧಿಸುವೆನು. ಕಡೆಯದಾದ ಕಲ್ಕಿ ಅವತಾರದಲ್ಲಿ ಅಂದರೆ ಕಲಿಯುಗಾಂತ್ಯದಲ್ಲಿ ಬ್ರಾಹ್ಮಣನಿಗೆ ಮಗನಾಗಿ ಕಲಿ ಎಂಬ ಹೆಸರಿನಿಂದ ಜನಿಸಿ ಕುದುರೆ ಏರಿ ತಿರುಗುತ್ತಾ ಬ್ರಾಹ್ಮಣರನ್ನು ದ್ವೇಷಿಸುವವರನ್ನು ಸಂಹರಿಸುತ್ತೇನೆ. ಆದ್ದರಿಂದ ನೀನು ಅಂಬರೀಷನಿಗೆ ಕೊಟ್ಟ ಶಾಪ ವ್ಯರ್ಥವಾಗದಂತೆ ನಾನೇ ಹತ್ತು ಜನ್ಮಗಳನ್ನು ಎತ್ತುತ್ತೇನೆ. ದಶಾವತಾರಗಳನ್ನು ಸ್ತುತಿಸುವವರು ತಮ್ಮ ಪಾಪಗಳನ್ನು ದೂರ ಮಾಡಿಕೊಳ್ಳುವರು ಎಂದು ದೂರ್ವಾಸನಿಗೆ ಹೇಳಿ ಅಭಯ ನೀಡಿದನು ಎಂಬಲ್ಲಿಗೆ ಕಾರ್ತೀಕ ಪುರಾಣದ ಇಪ್ಪತ್ತಾರನೆಯ ಅಧ್ಯಾಯವು ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ ಇಪ್ಪತ್ತೇಳು. ಸರ್ವೇ ಜನ ಸುಖಿನೋ ಭವಂತು.